ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಸೋಮೇಶ್ವರ ವೃತ್ತದ ಹತ್ತಿರದ ಎಸ್ಎಂ ಗ್ರಾನೈಟ್ ಅಂಗಡಿಯ ಬಳಿ ಶ್ರೀ ಸಿದ್ದರಾಮೇಶ್ವರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಹಕಾರ ಸಂಘದ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆಯನ್ನು ನಡೆಸಿ ಅಧ್ಯಕ್ಷರಾಗಿ ಚಿಕ್ಕಣ್ಣ ಎಚ್ಜಿ, ಉಪಾಧ್ಯಕ್ಷರಾಗಿ ಗಂಗಯ್ಯ, ಪ್ರಧಾನ ಕಾರ್ಯದರ್ಶಿಯಾಗಿ ಗ್ರಾನೈಟ್ ಶಂಕರ್, ಕಾರ್ಯದರ್ಶಿಯಾಗಿ ಕೆಎಸ್ ರಾಘವೇಂದ್ರ, ನಿರ್ದೇಶಕರುಗಳಾಗಿ ಎಚ್ ವೆಂಕಟೇಶ್, ರಾಜಣ್ಣ ಎಚ್ವಿ, ನಾಗರಾಜು, ಸಿಡಗನಹಳ್ಳಿ ವೆಂಕಟೇಶ್, ಗಂಗರಾಜು, ಶಿವರಾಮಯ್ಯ, ಪಾಂಡುರಂಗಯ್ಯ, ವೆಂಕಟೇಶ್.K P, ಗೀತಾ, ಚೈತ್ರರವರುಗಳನ್ನು ಅವಿರೋಧವಾಗಿ ಸಂಘದ ಪದಾಧಿಕಾರಿಗಳನ್ನಾಗಿ ಆಯ್ಕೆ ಮಾಡಲಾಯಿತು. ನಂತರ ಗ್ರಾನೈಟ್ ಶಂಕರ್ ಅವರು ತಮ್ಮ ಅಂಗಡಿ ಹೆಸರಿನ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಿಸಿದರು.
ಏನೇ ದಿನ ಶ್ರೀ ಸಿದ್ದರಾಮೇಶ್ವರ ಸಹಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಹಕಾರ ಸಂಘದ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದಂಥ ಮೊದಲನೇದಾಗಿ ಎಲ್ಲ ನಿರ್ದೇಶಕರುಗಳಿಗೂ ಸದಸ್ಯರುಗಳಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಏನು ಇವತ್ತು ನಮ್ಮ ಮೇಲೆ ಹೆಚ್ಚಿನದಾಗಿ ಭಾಳ ಜವಾಬ್ದಾರಿ ಆದಂಥ ಅಂತ ಸ್ಥಾನ ಇವತ್ತು. ಯಾಕೆಂತಂದರೆ ಇವತ್ತು ಹೊಸದಾಗಿ ನಮ್ಮಲ್ಲಿ ನಮ್ಮ ಎಲ್ಲ ಮುಖಂಡರುಗಳು ಸೇರಿ ನಮ್ಮ ಬೋವಿ ಸಂಘ ಸಮಾಜದಿಂದ ಯಾವುದೇ ಕೋಪ್ರೇಟಿವ್ ಬ್ಯಾಂಕ್ ಇಲ್ಲಿರೋ ಕಾರಣ ನಮ್ಮ ಸಮಾಜದಲ್ಲಿ ನಾವು ಒಂದು ಕೋಪ್ರೇಟಿವ್ ಬ್ಯಾಂಕ್ ಮಾಡಬೇಕು, ನಮ್ಮೆಲ್ಲ ಸಮಾಜಕ್ಕೂ ನಾವು ನಮ್ಮ ಕಡೆಯಿಂದ ಯಾವುದೇ ರೀತಿ ಎಲ್ಲ ರೀತಿ ಅನುಕೂಲ ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ಇಲ್ಲಿ ಬ್ಯಾಂಕ್ನ ಎಲ್ಲ ಸೇರಿ ಮಾಡಿದ್ದಾರೆ. ಅದರ ಮುಖೇನ ಇವತ್ತು ಏನಿವತ್ತು ಅಧ್ಯಕ್ಷರು ಚುನಾವಣೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆ ನಡೀತು. ಇವತ್ತು ಎಲ್ಲ ನಿರ್ದೇಶಕರ ಮುಖಾಂತರ ಇವತ್ತು ಆಯ್ಕೆಯಾಗಿದ್ದೀವಿ.
ಅದ್ರ ಮುಖ್ಯ ಆಯ್ಕೆ ಆಗಿದೆ. ವಿಶೇಷವಾಗಿ ಏನಪ್ಪ ಅಂತಂದರೆ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಹದಿಮೂರು ನಿರ್ದೇಶಕರ ಸಹಕಾರದೊಂದಿಗೆ ನಾವು ಏನು ಇವತ್ತು ಎಫ್ ಡಿ ಇಡಬೇಕಾಗ್ಬೋದು ಮತ್ತು ಬೆಳಿಬೇಕಾದಂಥ ಸಂಸ್ಥೆ ಇದು, ಇನ್ನೂ ಏನೂ ಇಲ್ಲ ಇದರೊಳಗೆ ಬೆಳಿಬೇಕಂತ ಸಂಸ್ಥೆ ಒಂದು ಆಫೀಸ್ ಮಾಡಿ ಎಲ್ಲ ತಾಲೂಕಿನ ನಮ್ಮ ಬೋವಿ ಸಮಾಜದ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಮೇಲೆ ಇರ್ತಕ್ಕಂಥ ಎಲ್ಲ ಮುಖ್ಯವಾಹಿನಿ ಇರ್ತಕ್ಕಂಥ ಎಲ್ಲರನ್ನೂ ನಾವು ಭೇಟಿ ಮಾಡಿ ನಮ್ಮ ಸಂಘನ ಬೆಳೆಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಈ ಸಂಘ ಮಾಡಿದ್ದೀವಿ. ಈ ಸಂಘ ಎಲ್ಲರ ಹದಿಮೂರು ಜನ ನಿರ್ದೇಶಕರ ಸಹಕಾರದೊಂದಿಗೆ, ಸದಸ್ಯಗಳ ನಿರ್ದೇಶಕರ ಸಹಕಾರದೊಂದಿಗೆ ಈ ಸಂಘನ ತೊಗೊಂಡೋಗ್ತೀವಿ ಅನ್ನೋ ಕೇಳೋಕ್ಕೆ ಇಚ್ಛೆ ಪಡ್ತೀನಿ.
ಸಮಾಜಕ್ಕೆ ಏನು ಇದರಿಂದ ಕೊಡುಗೆ ಕೊಡ್ತೀರಾ?
ಸಮಾಜಕ್ಕೆ ಈಗ ನಮ್ಮಲ್ಲಿ ಕೆಲವು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ ಲೋನ್ ಕೊಡೋದಂತ ಇರ್ಬೋದು, ವ್ಯಾಪಾರ ಮಾಡೋಂಥವ್ರಿಗೆ ಮುಂದಿನ ದಿನ ಕೃಷಿಗೆ ಉತ್ತೇಜನ ಕೊಡೋಂಥದ್ದು ಇರ್ಬೋದು. ಬಟ್ ನಾವು ಇಲ್ಲಿ ಕ್ರೋಢೀಕರಣ ಮಾಡ್ಬೇಕು. ಮೊದಲು ಕ್ರೋಢೀಕರಣ ಮಾಡಿ ಮುಂದಕ್ಕೆ ನಾವು ಅವೆಲ್ಲ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಮುಂದಿನ ಸಭೆಗಳಲ್ಲಿ ಕುಂತು ಅದನ್ನು ತೀರ್ಮಾನ ಮಾಡ್ತೀವಿ.
ಈಗ ತಾವು ಹೊಸದಾಗಿ ಅಧ್ಯಕ್ಷರಾಗಿದ್ದೀರಿ ಬೋವಿ ಸಮಾಜಕ್ಕೆ, ಬೋವಿ ಸಮಾಜ ಕ್ಷೇಮಾಭಿವೃದ್ಧಿ ಸಂಘಕ್ಕೆ.
ಹೌದು,
ತಾವು ತಮ್ಮ ಅಧಿಕಾರಾವಧಿಯಲ್ಲಿ ಈಗ ಇದಕ್ಕೆ ನೀವೇನು ರೂಪುರೇಷೆ ಹೊಂಚ್ಕೊಂಡಿದ್ದೀರಿ ನೀವು?
ಈಗ ನಾವು ಹೊಸದಾಗಿ ಇವತ್ತಾಗಿರೋದು ರೂಪುರೇಷೆಗಳನ್ನ ಮಾಡಬೇಕು ಅಂತಲೇ ಈಗ ಎಲ್ಲರೂ ಸಹಕಾರದಿಂದ ಮಾಡ್ತೀವಿ ಅಂತ ಹೇಳಿದ್ದೀವಿ.
ಹ್ಞೂ ಅಲ್ಲ.
ರೂಪುರೇಷದಲ್ಲಿ ವಿಶೇಷವಾಗಿ ಹೇಳಿದ್ದೀನಿ ನಿಮಗೆ, ಎಫ್ ಡಿ ಇಡೋಂಥ ಎಫ್ ಡಿ ಇಡ್ತಕ್ಕಂಥದ್ದು, ಕ್ರೋಢೀಕರಣ ಮಾಡೋಂಥದ್ದು, ಸಂಘನ ಕ್ರೋಢೀಕರಣ ವಿಶೇಷವಾಗಿ ಕ್ರೋಢೀಕರಣ ಮಾಡಬೇಕು. ಈಗ ನಮ್ದೆಲ್ಲ ಫುಲ್ ಖಜಾನೆ ಖಾಲಿ ಪೂರ ಇದೆ. ಇದನ್ನು ಕ್ರೋಢೀಕರಣ ಮಾಡಬೇಕಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಕ್ರೋಢೀಕರಣ ಮಾಡಿ ವಿಶೇಷವಾದ ಸವಲತ್ತನ್ನು ಕೊಡ್ತೀವಿ.
ದೇಶ ಕಟ್ಟುವ ಕಾಯಕದಲ್ಲಿ ತಮ್ಮದೇ ಆದಂಥ ಅವಿಸ್ಮರಣೀಯ ಕೊಡುಗೆಯನ್ನು ನೀಡಿರ್ತಕ್ಕಂಥ ಬೋವಿ ಸಮುದಾಯ ಸಹಕಾರ ಸಂಘವನ್ನು ರಚನೆ ಮಾಡಿರೋದು ಅತ್ಯಂತ ಮಾನನೀಯವಾಗಿರ್ತಕ್ಕಂಥದ್ದು. ಮಹಾನ್ ಶಿಲ್ಪಿ ಹನುಮಾಪುರದ ಮುನಿಯಾ ಬೋವಿಗಳು ನಿರ್ಮಾಣ ಮಾಡಿರ್ತಕ್ಕಂಥ ಸೋಮೇಶ್ವರ ಸ್ವಾಮಿಯ ಸನ್ನಿಧಿನಲ್ಲಿ ತಾವುಗಳು ಈ ಸಂಘ ಮಾಡ್ಕೊಂಡಿದ್ದೀರಿ. ಹೆಚ್ಚು ಷೇರ್ದಾರನ್ನು ಮಾಡ್ಕೊಳ್ಳಿ. ಎಲ್ಲರೂ ಒಂದೇ ತಾಯಿ ಮಕ್ಕಳಂತೆ, ಹಾಲಲ್ಲಿ ಸಕ್ಕರೆ ಬೆರೆದಂತೆ ಈ ಬೋವಿ ಸಹಕಾರ ಸಂಘ ಯಶಸ್ವಿ ಆಗಲಿ ಅಂತೇಳಿ ತಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಸರ್, ಇನ್ನೊಂದು ವಿಶೇಷವಾಗಿ ಇನ್ನೊಂದು ವಿಶೇಷವಾಗಿ ಈಗ ನೀವು ಕೆಲವು ಸದಸ್ಯರು ಮಾಡ್ಕೊಳ್ಳಿ ಅಂತ ಒಳ್ಳೆ ಇದನ್ನು ನೀವು ಸಲಹೆ ಕೊಟ್ಟಿದ್ದೀರಿ.
ನಮ್ಮ ಆಶೀರ್ವಾದ ಇರಲಿ ಸರ್. ಸಲಹೆ
ಅದರಲ್ಲಿ ಕೆಲವು ಒಂದು ನೂರೈವತ್ತರಿಂದ ನೂರೈವತ್ತು ಇನ್ನೂರು ಇರಬೇಕು ಅಂದ್ಕೊಳ್ತೀನಿ ಇವಾಗ ಸದಸ್ಯರುಗಳು. ಹೆಚ್ಚಿನದಾಗಿ ನಾವು ಅದಕ್ಕೆ ಮೊದಲು ಒತ್ತು ಕೊಡ್ತೀವಿ, ಸಮುದಾಯಕ್ಕೆ ಸದಸ್ಯರು ಮಾಡೋಂಥ ಒತ್ತು ಕೊಡ್ತೀವಿ.
ಸಮುದಾಯಕ್ಕೆ
ಎಲ್ಲೆಲ್ಲಿ ಯಾವ ಎಲ್ಲೇ ಯಾವುದೇ ಗ್ರಾಮದಲ್ಲಿದ್ದರು, ಎಲ್ಲೇ ಸಿಟಿಲಿ ಬೇರೆ ಕಡೆ ಇದ್ರು ಎಲ್ಲರಿಗೂ ಅವಕಾಶ ಕೊಟ್ಟು ಸದಸ್ಯತ್ವ ಮಾಡೋದಕ್ಕೆ ಮೊದಲು ಉತ್ತೇಜನ ಕೊಡ್ತೀವಿ.
ಇಲ್ಲೇ ವೀರಗಲ್ಲಿದೆ, ಅದು ಉಳಿಸ್ಬಿಡಿ ದಯವಿಟ್ಟು. ನಿಮ್ಮ ಅಜ್ಜನೇ ಯಾರೋ ಮಾಡಿದ್ದಾರೆ ಅದನ್ನು, ಬೇವಿನ ಮರದ ಕೆಳಗಡೆ ಇದೆ.
ಇಲ್ಲಿದೆ ಇಲ್ಲಿದೆ ಇಲ್ಲೇ ಇಲ್ಲೇ ಇದೆ. ಹೌದು ಸರ್, ಇಲ್ಲೇ ಇದೆ, ಇಲ್ಲೇ.
ಆನಂತರ ಸುಮ್ಮನೆ ಒಂದು ಅಡಿ ಕಟ್ಟೆ ಕಟ್ಟಿ ಉಳಿಸ್ಕೊಳ್ಳಿ, ಅದು ನಮ್ಮ ಪೂರ್ವಿಕರ ಪರಂಪರೆ. ಸೊ ಬೋವಿ ಸಹಕಾರ ಸಂಘ ಯಶಸ್ವಿಯಾಗಲಿ, ತಾಲೂಕಿನ ಮತ್ತು ನಾಡಿನ ಬೋವಿ ಸಮುದಾಯಕ್ಕೆ ಇದೊಂದು ಮಾರ್ಗದರ್ಶಿ ಆಗಲಿ ಅಂತೇಳಿ ಕರುಣಾಳು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲ ಸಹೋದರ ಸಹೋದರಿಯರಿಗೆ ವಂದನೆ, ಅಭಿನಂದನೆಗಳು.
ಶ್ರೀ ಸಿದ್ದರಾಮೇಶ್ವರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಹಕಾರ ಸಂಘ ನಿಯಮಿತ, ಇದು ಸರ್ಕಾರಿ ಸ್ವಾಮ್ಯದ ಒಂದು ಸಂಸ್ಥೆಯಾಗಿ ನಾವು ಮಾಗಡಿ ತಾಲೂಕಿನಲ್ಲಿ ಬೋವಿ ಸಮಾಜದವರು ಒಂದು ಸಿದ್ದರಾಮೇಶ್ವರ ನಮ್ಮ ಕುಲಗುರುಗಳ ಹೆಸರಲ್ಲಿ ನಾವು ಒಂದು ಸಂಘಟಿತರಾಗಬೇಕು ಅಂತ ಒಂದು ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆಯನ್ನ ಹುಟ್ಟಾಕಿದ್ವಿ. ಈ ಸಂಸ್ಥೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಚಾಲನೆ ಕೊಟ್ಟಿದ್ಕೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚಾಲನೆ ಕೊಟ್ಟಿದ್ಕೆ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಒಂದು ವರ್ಷಗಳ ಕಾಲ ನಮ್ಗೆ ಕಾಲಾವಕಾಶ ಹಿಡೀತು. ಏಕಂದ್ರೆ ಎಲ್ಲಾ ಸದಸ್ಯರನ್ನ ಒಟ್ಟುಗೂಡಿಸಿ ಅವ್ರನ್ನ ಮನವೊಲಿಸಿ ಏ ಪ್ರೊಸೀಡಿಂಗ್ ಮುಗಿಸ್ಬೇಕಂದ್ರೆ ಒಂದು ವರ್ಷ ಕಾಲಾವಕಾಶ ತಗೊಂತು ನಮ್ಗೆ. ಈ ಇವು ನಮ್ಮ ಧ್ಯೇಯ ಮತ್ತೆ ಉದ್ದೇಶಗಳೇನಪ್ಪಾ ಅಂದ್ರೆ, ಹಿಂದುಳಿದಂತ ಒಂದು ಸಮಾಜ ನಮ್ದು ಬೋವಿ ಸಮಾಜ ಬಹಳ ಕಷ್ಟಕರವಾದಂತ ಸಮಾಜ. ಏನು ನಾವು ಆಯ್ಕೆ ಮಾಡ್ಕೊಳ್ಳೋದು ಎಲ್ಲ ಬರೀ ಕಷ್ಟವಾದ ಕೆಲ್ಸಗಳನ್ನೇ. ಅದು ಆಯ್ಕೆ ಮಾಡ್ಕೊಂಡು ನಾವು ಈ ಒಂದು ತಾಲೂಕೇನು ಇಡೀ ಪ್ರಪಂಚ ಗುರುತಿಸುವಂಥದ್ದು ಏ ಕೆಲಸ ಮಾಡ್ತೀವಿ. ಏಕಂದ್ರೆ ಒಂದ್ ದೇವಸ್ಥಾನ ಕಟ್ಟತವಿಂದ ಇರ್ಬೋದು, ಕೆರೆ ಕಟ್ಟೆಗಳು ಕಟ್ಟತವಿಂದ ಇಡ್ಬೋದು, ಒಂದ್ ಬಿಲ್ಡಿಂಗ್ ಫೌಂಡೇಶನ್ ಇಂದ ಇಡ್ಬೋದು, ಆಮೇಲೆ ಆ ಬಿಲ್ಡಿಂಗ್ ಬೃಹದಾಕಾರವಾಗಿ ಇದಕ್ಕೆ ನಮ್ಮ ಈ ಬೋವಿ ಜನಾಂಗ ಬಹಳ ಶ್ರಮ ಪಡ್ತಕ್ಕಂಥ ಜನಾಂಗ. ಈ ಒಂದು ಇವರ ಒಂದು ಕ್ಷೇಮ ವೃದ್ಧಿಗೋಸ್ಕರ ನಾವು ಇವತ್ತು ಈ ಒಂದು ಸಂಘವನ್ನ ಉದ್ಘಾಟನೆ ಮಾಡಿದೀವಿ. ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಅಂತ ಎಲ್ಲ ಒಂದು ಬೋಲ್ಡ್ ಮಾಡಿಕೊಂಡು ನಾವು ಇದನ್ನ ಮುನ್ನಡೆಸ್ಕೊಂಡು ಬಹಳ ಎತ್ತರವಾದ, ಈಗ ರಾಮನಗರ ಜಿಲ್ಲೆಯಲ್ಲಿ ಮಾಗಡಿ ತಾಲೂಕಲ್ಲಿ ಮಾತ್ರ ಮಾಡಿದೀವಿ. ತಾಲೂಕಲ್ಲಿ ಜಿಲ್ಲಾ ಹೊರತುಪಡಿಸಿ ತಾಲೂಕಲ್ಲಿ ಮುಂದಿನ ದಿನಗಳಲ್ಲಿ ಇದನ್ನ ಜಿಲ್ಲಾವಾರು ಮತ್ತೆ ರಾಜ್ಯವಾರು ನಾವು ಆ ಎತ್ಕೊಂಡು ಹೋಗ್ಬೇಕಂತ ಒಂದು ನಮ್ದು ಮಹಾ ಆಸೆ ಇದೆ. ಯಾಕಂದ್ರೆ ಈಗ ಬರೀ ನಮ್ಮ ಮಾಗಡಿ ತಾಲೂಕಿನ ಜನಗಳಿಗೆ ಇದ್ರ ಸದುಪಯೋಗ ಆಗ್ಬಾರ್ದು, ಇಡೀ ರಾಮನಗರ ಜಿಲ್ಲೆಗೆ ಮತ್ತೆ ಇಡೀ ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ಈ ಯಾಕಂದ್ರೆ ಕಷ್ಟಪಟ್ಟಿದ್ರೆ ಈಗ ಸರ್ ಎಂ ವಿಶ್ವೇಶ್ವರಯ್ಯನವರು ಸುಮ್ಮನೆ ಕೂತಿದ್ರೆ ಕನ್ನಂಬಾಡಿ ಆಗ್ತಾ ಇರ್ಲಿಲ್ಲ. ಹಾಗೆ ಈಗ ಸುಮಾರು ಗಣ್ಯ ವ್ಯಕ್ತಿಗಳು ಶ್ರಮ ಪಡ್ಲಿಲ್ಲ ಅಂದ್ರೆ ಒಳ್ಳೊಳ್ಳೆ ಬ್ಯಾಂಕ್ಗಳಾಗ್ತಾ ಇರ್ಲಿಲ್ಲ. ಇವತ್ತು ಎಲ್ಲ ಶ್ರಮ, ಒಂದು ಬೀಜ ಹಾಕಿದ್ರೆ ಹೇಗೆ ಮೊಳಕೆ ಹೊಡೆದು ಅದು ಬಹಳ ಕಾಳುಗಳನ್ನ ಕೊಡುತ್ತೋ ಆ ರೀತಿಯಾಗಿ ಈ ಒಂದು ಸಂಸ್ಥೆಯನ್ನ ಮುಂದಿನ ಧ್ಯೇಯ ಮತ್ತೆ ಉದ್ದೇಶವನ್ನ ಉಟ್ ಇಟ್ಕೊಂಡು ನಾವು ಸಂಸ್ಥೆ ಹುಟ್ಟಾಕಿದೀವಿ. ಇದ್ರ ಅಂಡರಲ್ಲಿ ನಾವು ಶಾಲೆ, ಕಾಲೇಜುಗಳು, ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು, ಮತ್ತೆ ಏನೊಂದು ವಾಣಿಜ್ಯ ಸಂಸ್ಥೆಗಳನ್ನ ನಾವು ಮಾಡ್ಲಿಕ್ಕೆ ಗುರಿ ಹೊಂದಿದ್ದೀವಿ. ಇದಕ್ಕೆಲ್ಲ ನಮ್ಮ ಕುಲಗುರುಗಳು ಮತ್ತು ನಮ್ಮ ಕುಲ ದೈವ ಆದಂಥ ಸಿದ್ದರಾಮೇಶ್ವರ ಸ್ವಾಮಿಗಳು ಇದನ್ನ ಆಶೀರ್ವಾದ ಕೊಟ್ಟು ಮುನ್ನಡೆಸ್ಕೊಂಡು ಹೋಗ್ಲಿ ಅಂತ ನಾನಾದ್ರೂ ಈ ದಿನ ಕೇಳ್ಕೊಂತಾ ಇದ್ದೀನಿ. ಧನ್ಯವಾದ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.